ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಗಣಿತ ವಿಷಯದ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಪ್ರಶ್ನೆ ಪತ್ರಿಕೆಯಲ್ಲಿ ಬಹಳಷ್ಟು ಪ್ರಶ್ನೆಗಳು ರಿಪೀಟ್ ಆಗಿದ್ದಾವೆ. ತುಂಬ ಪ್ರಶ್ನೆಗಳು ಡೈರೆಕ್ಟ್ ಕ್ವಶನ್ಸನ್ನೇ ಕೇಳಿದ್ದಾರೆ. ಈಸಿ ಇದೆ. ಸೊ ನೀವು ಅರ್ಥ ಮಾಡ್ಕೊಂಡು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಅಂಕಗಳನ್ನ ಸ್ಕೋರ್ ಮಾಡಿರ್ತೀರಾ. ಸೊ ಈಗ ನಾವು ಡೈರೆಕ್ಟಾಗಿ ಕ್ವಶನ್ ಪೇಪರನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಸೂಕ್ತವಾದದನ್ನು ಕ್ರಮಾಕ್ಷರದೊಡನೆ ಬರಿಬೇಕು. ನೀವಿಲ್ಲಿ ಎಂಟು ಪ್ರಶ್ನೆಗಳಿರ್ತದೆ. ಮೊದಲನೇ ಪ್ರಶ್ನೆ, ಹದಿನೈದು ಮತ್ತು ಇಪ್ಪತ್ತು ಈ ಸಂಖ್ಯೆಗಳ ಮಸಹ ಮತ್ತು ಲಾಸಹಗಳ ಗುಣಲಬ್ಧ. ಸೊ ಇಲ್ಲಿ ನಮಗೆ ಮಾಸಹ ಲಾಸಹ ಕೊಟ್ಟಿಲ್ಲ ಮಕ್ಕಳ, ಮಾಸಹ ಕಂಡಿಡ್ಕೋಬೇಕು. ಹದಿನೈದು ಇಪ್ಪತ್ತರ ಮಾಸಹ ಐದು ಬರುತ್ತೆ, ಇವುಗಳ ಲಾಸಹ ಅರವತ್ತು ಬರುತ್ತೆ. ಹಾಗಾಗಿ ನಮಗೆ ಒಂದು ಫಾರ್ಮ್ ಗೊತ್ತಿದೆ, A into B is equal to L into H C F into H C. So ಅವರ ಅವೆರಡು ಗುಣಲಬ್ಧ ಕೇಳಿರೋದ್ರಿಂದ ಅರವತ್ತು ಗುಣಿಸು ಐದು ಮಾಡಿಬಿಟ್ರೆ ಮುನ್ನೂರು ಬರುತ್ತೆ. ಹಾಗಾಗಿ option C right answer. Next ಎರಡನೇ ಪ್ರಶ್ನೆ, ವರ್ಗ ಬಹುಪದೋಕ್ತಿ P of x is equal to a square plus b x plus ಸಿನ ಶೂನ್ಯತೆಗಳು ಆಲ್ಫಾ ಮತ್ತು ಬೀಟಾ ಆಗಿದ್ದಾಗ ಆಲ್ಫಾ ಬೀಟಾ ಕೇಳಿದ್ದಾರೆ. ಸೊ ಅವ್ರು ಏನಾದರೂ ಆಲ್ಫಾ ಪ್ಲಸ್ ಬೀಟಾ ಕೇಳಿದಿದ್ರೆ ಮೈನಸ್ ಬಿ ಬೈ ಎ ಆಗ್ತಿತ್ತು. ಅವ್ರು ಕೇಳಿರೋದೇನು ಆಲ್ಫಾ ಬೀಟಾ, ಹಾಗೆ ಗುಣಲಬ್ಧ ಕೇಳಿದ್ದಾರೆ. ಸೊ ಗುಣಲಬ್ಧ ಅಂದರೆ ಸಿ ಬೈ ಎ ಆಗುತ್ತೆ. ಸೊ ಹಾಗಾಗಿ option D is the right answer. Next ಮೂರನೇ ಪ್ರಶ್ನೆ, sine theta is equal to four by five ಆದರೆ root of one minus cos square ಥೀಟಾದ ಬೆಲೆಯನ್ನು ಕೇಳಿದ್ದಾರೆ. So one minus cos square theta ಅಂದರೆ sine square theta, square square cancel ಆಗುತ್ತೆ. ಸೊ ಅಲ್ಲಿಗೆ sine theta value again four by five ಬರುತ್ತೆ. So option B right answer. Next ನಾಲ್ಕನೇ ಪ್ರಶ್ನೆ, ಒಂದು ಖಚಿತ ಘಟನೆಯ ಸಂಭವನೀಯತೆ ಯಾವಾಗಲೂ ಒಂದ ಆಗಿರುತ್ತೆ. ಹಾಗಾಗಿ option A one is the right answer. Next ಈ ಚಿತ್ರದಲ್ಲಿ ವೃತ್ತಛೇದಕವು, ಸೊ ವೃತ್ತಛೇದಕ ಎಂ ಎನ್ ಆಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ಆಪ್ಷನ್ ಎ ಎಂ ಎನ್ ಆಗಬೇಕು ಮಕ್ಕಳ, M N is the right answer. Next ಆರನೇ ಪ್ರಶ್ನೆ, ಪಾದದ ತ್ರಿಜ್ಯಗಳು ಆರ್ ಒನ್ ಮತ್ತು ಆರ್ ಟು ಮತ್ತು ಎತ್ತರ ಹೆಚ್ಚಾಗಿರುವ ಶಂಕುವಿನ ಭಿನ್ನಕದ ಘನಫಲ ಕೇಳಿದ್ದಾರೆ. ಸೊ ಶಂಕುವಿನ ಭಿನ್ನಕದ ಘನಫಲ one by three into pi into R one square plus R two square plus R one into R two into H. ಹಾಗಾಗಿ ಆಪ್ಷನ್ ಸಿ ಶಂಕುವಿನ ಘನಫಲದ ಶಂಕುವಿನ ಭಿನ್ನಕದ ಘನಫಲ ಆಗಿರುತ್ತೆ. ಇದು ರೈಟ್ ಆನ್ಸರ್. ನೆಕ್ಸ್ಟ್ ಏಳನೇ ಪ್ರಶ್ನೆ, two comma x comma twenty six ಇವು ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ನ ಬೆಲೆ. ಸೊ ಸಮಾಂತರ ಶ್ರೇಣಿ ಅಂದರೆ ನಮಗೆ ಗೊತ್ತಿರಬೇಕು, ಸಾಮಾನ್ಯ ವ್ಯತ್ಯಾಸ ಸೇಮ್ ಇರುತ್ತೆ. A two minus A one ಮಾಡಬೇಕು, A three minus A A two ಮಾಡಿದ್ರು ಸಾಮಾನ್ಯ ವ್ಯತ್ಯಾಸ ಸೇಮ್ ಇರಬೇಕು. ಸೊ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ನೀವು ಹನ್ನೆರಡು ಬರುತ್ತೆ. ಯಾಕೆಂದ್ರೆ ಇಲ್ಲಿ ಹದಿನಾಲ್ಕನ್ನು ಹಾಕೊಂಡ್ರೆ ಹದಿನಾಲ್ಕರಿಂದ ಎರಡು ಕಳೆದ್ರೆ ಹನ್ನೆರಡು ಬರುತ್ತೆ. ಅದೇ ಇಪ್ಪತ್ತಾರರಿಂದ ಹದಿನಾಲ್ಕನ್ನು ಕಳೆದ್ರೆ ಹನ್ನೆರಡು ಬರುತ್ತೆ. ಸೊ ಹಾಗಾಗಿ ಸಾಮಾನ್ಯ ವ್ಯತ್ಯಾಸ ಹನ್ನೆರಡು ಹನ್ನೆರಡು ಬರ್ತಾ ಇದೆ ಅಂದರೆ ಇಲ್ಲಿ ಎಕ್ಸ್ ಏನಾಗಿರುತ್ತೆ, ಹದಿನಾಲ್ಕು ಆಗಿರುತ್ತೆ. ಹಾಗಾಗಿ ಆಪ್ಷನ್ ಬಿ ಹದಿನಾಲ್ಕು ಸರಿಯಾದಂಥ ಉತ್ತರ.
ಎಂಟನೇ ಪ್ರಶ್ನೆ, tan of ninety degree minus theta is equal to root three ಆಗಿದ್ದಾಗ ಕಾಟ್ ಥೀಟಾದ ಬೆಲೆ ಏನು? So tan of ninety minus theta ಅಂತ ಹೇಳಿದ್ರೆ ಕಾಟ್ ಥೀಟಾ. ಸೊ ಹಾಗಾಗಿ ಕಾಟ್ ಥೀಟಾ ಬೆಲೆ ಏನಾಗುತ್ತೆ? ರೂಟ್ ತ್ರೀ ಆಗುತ್ತೆ. ಸೊ ಹಾಗಾಗಿ root three is the right answer. Next ಇದು ಸೆಕೆಂಡ್ ಮೇನ್. ಇಲ್ಲಿ ನಿಮಗೆ ಒಂದು ಒಂದು ಅಂಕಕ್ಕೆ ಪ್ರಶ್ನೆ ಇರುತ್ತೆ ಮಕ್ಕಳ. ಚಿತ್ರದಲ್ಲಿ ತ್ರಿಭುಜ ಎ ಡಿ ಇ ಸಮಾಂತರ ತ್ರಿಭುಜ ಎ ಬಿ ಸಿ ಮತ್ತು ಬಿ ಇ ಅನುಪಾತ B C is equal to two is to three ಆದರೆ ತ್ರಿಭುಜ ಎ ಡಿ ಇ ವಿಸ್ತೀರ್ಣ ಬೈ ತ್ರಿಭುಜ ಎ ಬಿ ಸಿ ವಿಸ್ತೀರ್ಣ. ಸೊ ಅದಕ್ಕೆ ನಮಗೆ ಗೊತ್ತಿದೆ ಅವುಗಳ ಅನುರೂಪ ಬಾಹುಗಳ ವರ್ಗದಲ್ಲಿರ್ತವೆ. ಹಾಗಾಗಿ D E square divided by B C square ಆಗುತ್ತೆ. So that two square by three square ಮಾಡಿದ್ರೆ ನಾಲ್ಕು ಭಾಗಿಸು ಒಂಬತ್ತು ಅಷ್ಟು ಬರೆದ್ರೆ ನಿಮಗೆ ಒಂದು ಅಂಕ ಸಿಗುತ್ತೆ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಪಾದದ ತ್ರಿಜ್ಯ ಹಾಗೂ ಎತ್ತರಗಳು ಸಮವಾಗಿರುವ ಸಿಲಿಂಡರ್ ಮತ್ತು ಶಂಕುವಿನಲ್ಲಿ ಸಿಲಿಂಡರಿನ ಘನಫಲ ಇಪ್ಪತ್ತೇಳು ಘನಫಲಗಳಾದರೆ ಘನಮಾನ ಆದರೆ ಶಂಕುವಿನ ಘನಮಾನ ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ, ಸಿಲಿಂಡರಿನ ಘನಫಲ ಮತ್ತು ಶಂಕುವಿನ ಘನಫಲ ಸಮ ಅಂತ ಹೇಳಿದ್ರೆ cylinder is equal to cone, ಶಂಕು ಅಂತ ತಗೋಬೇಕು. ಸೊ ಸಿಲಿಂಡರ್ ಅಂದರೆ pi r square h is equal to one by three pi r square h, ಶಂಕುವಿನ ಘನಫಲ. ಸೊ ಹಾಗಾಗಿ ಪೈ ಆರ್ ಸ್ಕ್ವೇರ್ ಎಚ್ ಪ್ಲೇಸಿಗೆ ನಾವು ಇಪ್ಪತ್ತೇಳನ್ನು ಹಾಕೋಬೇಕಾಗುತ್ತೆ. ಹಾಗಾಗಿ ಮೂರೊಂದ್ಲಿ ಮೂರು ಒಂಬತ್ಲಿ, ಹಾಗಾಗಿ ಒಂಬತ್ತು ಘನಮಾನಗಳು, ಶಂಕುವಿನ ಘನಫಲ ಒಂಬತ್ತು ಘನಮಾನ ಆಗಿರುತ್ತೆ. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, ಇನ್ನೂರು is equal to ಎರಡರ ಘಾತ ಎಂ ಇಂಟು ಐದರ ಘಾತ ಎನ್ ಆದರೆ ಎಂ ಮತ್ತು ಎನ್ನ ಬೆಲೆ ಕಂಡುಹಿಡಿಯಿರಿ. ಸೊ ಈ ರೀತಿ ಮಾಡ್ಬೇಕು ನೀವು. ಎರಡರಿಂದ ಇನ್ನೂರನ್ನು ಭಾಗಿಸ್ತಾ ಹೋಗಿ. ಸೊ ಅಲ್ಲಿಗೆ ನಮಗೆ ಎರಡು ಮೂರು ಸರಿ ಬರುತ್ತೆ, ಐದು ಎರಡು ಸರಿ ಬರುತ್ತೆ. ಹಾಗಾಗಿ ಎರಡರ ಘಾತ ಮೂರು ಗುಣಿಸು ಐದರ ಘಾತ ಎರಡು. ಸೊ ಎಂ ಅಂದರೆ ಮೂರು, ಎನ್ ಅಂದರೆ ಎರಡು. ಇಷ್ಟು ಮಾಡಿದ್ರೆ ಒಂದು ಅಂಕ. ಹನ್ನೆರಡನೇ ಪ್ರಶ್ನೆ, ಎರಡು ಎಕ್ಸ್ ಮೈನಸ್ ಮೂರು ವೈ ಪ್ಲಸ್ ನಾಲ್ಕು is equal to ಸೊನ್ನೆ ಮತ್ತು three x plus five y plus eight is equal to ಸೊನ್ನೆ ಈ ರೇಖಾತ್ಮಕ ಸಮೀಕರಣ ಹೊಂದಿರುವ ಪರಿಹಾರಗಳ ಸಂಖ್ಯೆ ಕಂಡುಹಿಡಿಯಿರಿ. ಸೊ ಬರ್ಕೊಳ್ಳಿ, a one by a two equal to b one by b two equal to c one by c two. So a one ಅಂದರೆ ಟೂ ಬೈ ತ್ರೀ, ಅದೇ ರೀತಿ the minus three by five ಆಗುತ್ತೆ. So four by eight. So ಇಲ್ಲಿ ಏನಾಯಿತು ಅಂತ ಹೇಳಿದ್ರೆ ಯಾವುದಕ್ಕೆ ಯಾವುದು ಸಹ ಈಕ್ವಲ್ ಇಲ್ಲ. ಹಾಗಾಗಿ a one by a two not equal to b one by b two ಅಂದರೆ ಇದು ಛೇದಿಸುವ ರೇಖೆಗಳು. ಛೇದಿಸುವ ರೇಖೆಗಳಲ್ಲಿ ಯಾವಾಗಲೂ ಒಂದೇ ಪರಿಹಾರ. ಸೊ ನೀವು ಒಂದು ಪರಿಹಾರ ಅಂತ ಬರೆದಿದ್ರೆ ನಿಮಗೆ ಒಂದು ಅಂಕ ಸಿಗುತ್ತೆ. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಮೊದಲ ಆರು ಪದಗಳ ಮೊತ್ತ ಮತ್ತು ಮೊದಲ ಐದು ಪದಗಳ ಮೊತ್ತವು ಕ್ರಮವಾಗಿ ಎಪ್ಪತ್ತೆಂಟು ಮತ್ತು ಐವತ್ತೈದು ಆಗಿವೆ. ಹಾಗಾದರೆ ಈ ಶ್ರೇಣಿಯ ಆರನೆಯ ಪದ ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ ಎಸ್ ಸೆವೆನ್ ಅನ್ನ ಎಸ್ ಸಿಕ್ಸ್ ಕೊಟ್ಟಿದ್ದಾರೆ, ಎಸ್ ಫೈವ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ a six is equal to S seven minus S six minus S five. ಹಾಗಾಗಿ ಎಪ್ಪತ್ತೆಂಟರಿಂದ ಐವತ್ತೈದನ್ನ ಕಳೆದ್ರೆ ಇಪ್ಪತ್ತ್ಮೂರು ಬರುತ್ತೆ. ಹಾಗಾಗಿ ಎ ಸಿಕ್ಸ್ ಇಪ್ಪತ್ತ್ಮೂರು ಅಂತ ಮಾಡಿದ್ರೆ ನಿಮಗೆ ಒಂದು ಅಂಕ ಸಿಗುತ್ತೆ ಮಕ್ಕಳ. ಸೊ ಹಾಗಾಗಿ ಇಲ್ಲಿ ಆರನೇ ಪದ ಇಪ್ಪತ್ತ್ಮೂರು.
ಹದಿನಾಲ್ಕನೇ ಪ್ರಶ್ನೆ, P of x is equal to x into x square plus three plus five x square plus seven ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಕೇಳಿದ್ದಾರೆ. ಸೊ ಇಲ್ಲಿ ಎಕ್ಸ್ ಇಂಟು ಎಕ್ಸ್ ಸ್ಕ್ವೇರ್ ಅಂದ್ರೆ ಅದು ಎಕ್ಸ್ ಕ್ಯೂಬ್ ಆಯಿತು. ಹಾಗಾಗಿ ಮಹತ್ತಮ ಘಾತ ಏನಾಗುತ್ತೆ? ಮೂರು ಬರುತ್ತೆ. ಹದಿನಾರನೇ ಪ್ರಶ್ನೆ, ಒಂದು ವರ್ಗ ಸಮೀಕರಣದ ಶೋಧಕದ ಬೆಲೆ ಶೂನ್ಯವಾಗಿದ್ದಾಗ ಅದರ ಮೂಲ ಸ್ವಭಾವ ಬರೆಯಿರಿ. ಶೋಧಕ delta is equal to zero ಅಂತ ಹೇಳಿದ್ರೆ ಮೂಲಗಳು ವಾಸ್ತವ ಮತ್ತೆ ಸಮನಾಗಿರ್ತವೆ. ಸೊ ಈ ರೀತಿ ನೀವು ಬರೆದಿದ್ರೆ ನಿಮಗೆ ಒಂದು ಅಂಕ ಅಲ್ಲಿ ಬರುತ್ತೆ. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ಚಿತ್ರದಲ್ಲಿ ತೀಟಾದ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನೋಡಿ, ನಿಮಗೆ ಯಾವುದನ್ನಾದ್ರೂ ತಗೊಳ್ಳಿ, sine theta, cos theta, tan theta ಏನು ಬೇಕಾದರೂ ತಗೊಳ್ಳಿ ಮಕ್ಕಳ. ಸೊ ಈಗ ನಾನು ಸೈನ್ ತೀಟಾ ತಗೊಂಡಿದ್ದೀನಿ. ಸೈನ್ ತೀಟಾ ಅಂತ ಹೇಳಿದ್ರೆ ನಮಗೆ ಗೊತ್ತಿದೆ ಅಭಿಮುಖ ಬಾಹು ಬೈ ವಿಕರ್ಣ. ಸೊ ಹಾಗಾಗಿ one by two. So sine one by two ಯಾವುದಕ್ಕೆ ಬರುತ್ತೆ? ತರ್ಟಿ ಡಿಗ್ರಿಗೆ. ಹಾಗಾಗಿ ತೀಟಾ ಬೆಲೆ ಏನಾಗುತ್ತೆ? ಮೂವತ್ತು ಡಿಗ್ರಿ. ಸೊ ನೀವು ಕಾಸ್ ಅಂತ ತಗೊಂಡ್ರು ತರ್ಟಿ ಡಿಗ್ರಿನೇ ಬರೋದು. ಹಾಗಾಗಿ ತೀಟಾ ಬೆಲೆ ಮೂವತ್ತು ಡಿಗ್ರಿ ಆಗುತ್ತೆ. ಸೊ ಇದಿಷ್ಟು ನಿಮಗೆ one word answer, question answer ಮಕ್ಕಳ. ನೆಕ್ಸ್ಟ್ ಥರ್ಡ್ ಮೇನ್ಗೆ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಎಂಟು ಪ್ರಶ್ನೆಗಳಿರ್ತವೆ, ಎರಡು ಅಂಕದ ಪ್ರಶ್ನೆ. ಹದಿನೇಳನೇ ಪ್ರಶ್ನೆ, ಮೂರು ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಸೊ ಮೊದಲನೇ ಅಲ್ಲಿ ಹದಿನೇಳನೇ ಪ್ರಶ್ನೆ ಏನು? ತ್ರೀ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಬೇಕು. ಸೊ ಹಾಗಾಗಿ ನಾನಿಲ್ಲಿ ತ್ರೀ ಪ್ಲಸ್ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ಊಹಿಸ್ಕೊಳ್ಳೋಣ. ಹಾಗಾಗಿ three plus root three is equal to a by phi b ಫಾರ್ಮಲ್ಲಿ ಇರುತ್ತೆ. ಹಾಗಾಗಿ ಎ ಮತ್ತು ಬಿ ಒಂದು ಸಹ ಅವಿಭಾಜ್ಯಗಳು, ಸೊ ಅವು ಸೊನ್ನೆಗೆ ಸಮನಾಗಿರಬಾರ್ದು. Therefore three plus root two is equal to a by b. So ಈ ರೂಟ್ ಟು ಅನ್ನ ಇಲ್ಲೇ ಇಟ್ಕೊಂಡು ತ್ರೀ ಅನ್ನ ಈ ಕಡೆ ತೆಗೆದುಕೊಂಡ್ರೆ a by b minus three ಆಗುತ್ತೆ. ಸೊ ಲಸಹ ತೆಗೆದುಕೊಂಡ್ರೆ a minus three b by b. Therefore ಇಲ್ಲಿ ಎ ಮತ್ತು ಬಿಗಳು ಪೂರ್ಣಾಂಕಗಳಾಗಿರೋದ್ರಿಂದ a minus three b by b ಒಂದು ಭಾಗಲಬ್ಧ ಸಂಖ್ಯೆ. ಹಾಗ ಆದರೆ ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ ವಿರೋಧವಾಗಿದೆ. Therefore three plus root two ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ತೀರ್ಮಾನಿಸ್ತೀವಿ. ಸೊ ನೀವು ಇದಿಷ್ಟು ಬರೆದ್ರೆ ಮಕ್ಕಳು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಎರಡು ಅಂಕ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ನಾನು ಅದೇ ಪ್ರಶ್ನೆ ಹೇಳಿದ್ದೆ ಮಕ್ಕಳು, ಅದೇ ಪ್ರಶ್ನೆಯನ್ನು ಕೊಟ್ಬಿಟ್ಟಿದ್ದಾರೆ. ಕೊಟ್ಟಿರುವಂತಹ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಕಂಡುಹಿಡಿಯಿರಿ. ಸೊ ಫಸ್ಟಿಗೆ ನಾವು ಪ್ರಶ್ನೆಯನ್ನು ನೋಡೋಣ. Two x plus three y is equal to eight ಅನ್ನ ಸಮೀಕರಣ ಒಂದು ಅಂತ ಹೇಳಿ ತೆಗೆದುಕೊಳ್ಳಿ. Three x minus y is equal to seven ಅನ್ನ ಸಮೀಕರಣ ಎರಡು ತಗೊಳ್ಳಿ. ಸೊ ಸಮೀಕರಣ ಒಂದು ಮತ್ತು ಎರಡರಿಂದ ಇಲ್ಲಿ ನಾವೇನು ನೋಡ್ಬೋದು, ಪ್ಲಸ್ ಮೈನಸ್ ಇದೆ, ಡೈರೆಕ್ಟಾಗಿ ಕ್ಯಾನ್ಸಲ್ ಮಾಡಿ. ಸೊ ಕೂಡಿಸ್ಕೊಳ್ಳಿ, five x is equal to fifteen ಆಯಿತು, x is equal to three ಆಯಿತು. ಸೊ ಈ ಎಕ್ಸ್ ಬೆಲೆ ತ್ರೀಯನ್ನು ನೀವು ಸಮೀಕರಣ ಒಂದಕ್ಕಾದರೂ ಆದೇಶಿಸಿ, ಎರಡಕ್ಕಾದರೂ ಆದೇಶಿಸಿ. ಸೊ ಒಂದಕ್ಕೆ ಆದೇಶಿಸಿದ್ದೀನಿ ನಾನು. So two into three plus five is equal to eight. So y is equal to ಏನಾಗುತ್ತೆ, eight minus six. So y is equal to two, x is equal to three ಆಗುತ್ತೆ.
ಓಕೆನಾ? ಈಸಿ ಇದೆ ಪ್ರಶ್ನೆ ಮಾತ್ರ. ಹತ್ತೊಂಬತ್ತನೇ ಪ್ರಶ್ನೆ, one comma five comma nine ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿಕೊಂಡು ಕಂಡುಹಿಡಿಯಿರಿ. ಸೊ ಇಲ್ಲಿ ಮಕ್ಕಳ ಸಮಾಂತರ ಶ್ರೇಣಿಯಲ್ಲಿ ಇದು ಮೊದಲನೇ ಪದ ಎ ಒಂದಾಯಿತು. ಸಾಮಾನ್ಯ ವ್ಯತ್ಯಾಸ ಅಂದರೆ ಎರಡನೇ ಪದದಿಂದ ಮೊದಲನೇ ಪದ ಕಳೆದ್ರೆ ನಾಲ್ಕು ಬರುತ್ತೆ. ಎನ್ ಏನಾಗಿದೆ, ಇಪ್ಪತ್ತನೇ ಪದ ಕೇಳಿರೋದು. ಹಾಗಾಗಿ S n is equal to n by two into two a plus n minus one into d. So ಇಪ್ಪತ್ತು ಭಾಗಿಸು ಎರಡು, so in two into one plus twenty minus one into four. So ಹಾಗಾಗಿ ಎರಡೊಂದ್ಲಿ ಎರಡು ಹತ್ತಲಿ, ಹತ್ತು ಗುಣಿಸು ಇಪ್ ಎರಡು ಪ್ಲಸ್ ಹತ್ತೊಂಬತ್ತು ಗುಣಿಸು ನಾಲ್ಕು, ಹತ್ತೊಂಬತ್ತು ನಾಲ್ಕಲಿ ಎಪ್ಪತ್ತಾರು, ಎಪ್ಪತ್ತಾರಕ್ಕೆ ಎರಡನ್ನು ಕೂಡಿಸಿದ್ರೆ ಎಪ್ಪತ್ತೆಂಟು, ಎಪ್ಪತ್ತೆಂಟು ಹತ್ತಲಿ ಏಳ್ನೂರ ಎಂಬತ್ತು. ಹಾಗಾಗಿ ಎಸ್ ಟ್ವೆಂಟಿ ಏನಾಯಿತು, ಏಳ್ನೂರ ಎಂಬತ್ತಾಯಿತು. ಇಪ್ಪತ್ತನೇ ಪ್ರಶ್ನೆ, two x square minus three x minus one is equal to zero ಈ ವರ್ಗ ಸಮೀಕರಣದ ಮೂಲಗಳನ್ನು ಸಮ್ ವರ್ಗ ಸಮೀಕರಣದ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಸೊ ಇಲ್ಲಿ two x square minus three x minus one, so a ಬೆಲೆ ಟು, ಬಿ ಬೆಲೆ ಮೈನಸ್ ತ್ರೀ, ಸಿ ಬೆಲೆ minus one. So x is equal to minus b plus or minus square root of b square minus four a c divided by two a. ಎಲ್ಲ ಬೆಲೆಗಳನ್ನ ಸಬ್ಸ್ಟಿಟ್ಯೂಟ್ ಮಾಡಿ minus of minus three plus or minus square root of minus three whole square minus four into two into minus one divided by two into two. So three ಆಯಿತು, plus or minus square root of nine plus eight divided by seventeen. Nine plus seventeen eight ಮಾಡಿದ್ರೆ ಸೆವೆಂಟೀನ್ ಆಗುತ್ತೆ. ಹಾಗಾಗಿ three plus or minus square root of seventeen by four. So x is equal to three plus square root seventeen by four and x is equal to three minus roots root seventeen by four ಆಗುತ್ತೆ. ಇಷ್ಟು ಮಾಡಿದ್ರೆ ನಿಮಗೆ ಎರಡು ಅಂಕ ಸಿಕ್ಕಿರುತ್ತೆ ಮಕ್ಕಳ. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆಗೆ ಹೋಗೋಣ. ಸೊ ಇಲ್ಲಿ ನಿಮಗೆ ಒಂದು ರೇಖಾ ನಕ್ಷೆಯನ್ನು ಕೊಟ್ಟಿದ್ದಾರೆ. ಸೊ ಚಿತ್ರದಲ್ಲಿ ಕೊಟ್ಟಿರುವ ನಕ್ಷೆಯ ಸಹಾಯದಿಂದ ಪಿ ಮತ್ತು ಕ್ಯೂ ಬಿಂದುಗಳನ್ನು ಕಂಡಿಡ್ಕೊಂಡು ದೂರ ಸೂತ್ರ ಉಪಯೋಗಿಸಿ ಕಂಡುಹಿಡಿಯೋಕೆ ಕೇಳಿದ್ದಾರೆ. ಸೊ ಹಾಗಾಗಿ ನಕ್ಷೆ ನೋಡಿದರೆ ಗೊತ್ತಾಗುತ್ತೆ ಪಿ ಬೆಲೆ ಒನ್ ಕಾಮ ಒನ್, ಕ್ಯೂ ಬೆಲೆ ಫೈವ್ ಕಾಮ ಫೋರ್. There four ಅಲ್ಲಿಗೆ ಎಕ್ಸ್ ಒನ್ ವೈ ಒನ್ ಗೊತ್ತಾಯಿತು, ಎಕ್ಸ್ ಟು ವೈ ಟು ಗೊತ್ತಾಯಿತು. ಸೊ ಸೂತ್ರ d is equal to square root of x two minus x one whole square plus y two minus y one whole square. So ಅಲ್ಲಿಗೆ five minus one whole square plus four into minus one whole square. So ಎಲ್ಲ ಬೆಲೆ ಸಬ್ಸ್ಟಿಟ್ಯೂಟ್ ಮಾಡಿದರೆ square root of twenty five ಬರುತ್ತೆ. ಸೊ ಡಿ ಬೆಲೆ ಐದು ಮಾನಗಳಾಗುತ್ತೆ. ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ, A of four comma minus three, B of eight comma five ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಮೂರು ಇಷ್ಟು ಒಂದು ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕ ಕಂಡುಹಿಡಿಯಿರಿ. ಸೊ ಇಲ್ಲಿ ಎಮ್ ಒನ್ ಎಮ್ ಟು ಕೊಟ್ಟಿದ್ದಾರೆ, ಎ ಮತ್ತು ಬಿ ಕೊಟ್ಟಿದ್ದಾರೆ, ಸೂತ್ರಕ್ಕೆ ಹಾಕೊಳ್ಳಿ. ಸೊ ಈ ಸೂತ್ರವನ್ನು ಬರೆದು ನೀವು ಬೆಲೆಗಳನ್ನು ಹಾಕಿ ಕರೆಕ್ಟಾಗಿ ನೀವು ಮಲ್ಟಿಪ್ಲೈನ ಮಾಡಿ ಹಾಕಿದ್ರೆ ಮಕ್ಕಳ ಸೆವೆನ್ ಕಾಮ ತ್ರೀ ಬರಬೇಕು. P of x comma y seven comma three ಬಂದಿದ್ರೆ ಮಾತ್ರ ನಿಮಗಿಲ್ಲಿ ಎರಡು ಅಂಕ ಸಿಗುತ್ತೆ. ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆ ನೋಡೋಣ. ಒಂದು ಬುಟ್ಟಿಯಲ್ಲಿ ಮೂವತ್ತಾರು ಮಾವಿನ ಹಣ್ಣುಗಳಿವೆ, ಒಟ್ಟು ಹಣ್ಣುಗಳು. ಅವುಗಳ ಕಾಲ್ ಭಾಗದಷ್ಟು ಹಣ್ಣು ಕೊಳೆತಿವೆ.
ಉಳಿದವು ಚೆನ್ನಾಗಿವೆ. ಬುಟ್ಟಿಯಿಂದ ಯಾದೃಚ್ಛಿಕವಾಗಿ ಒಂದು ಮಾವಿನ ಹಣ್ಣನ್ನು ಹೊರತೆಗೆದಾಗ ಅದು ಚೆನ್ನಾಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಒಟ್ಟು ಹಣ್ಣು ಮೂವತ್ತಾರಿದೆ, ಅಂದರೆ N of S total sampling ಮೂವತ್ತಾರು. ಕೊಳೆತ ಹಣ್ಣುಗಳೆಷ್ಟು? One by four into thirty six, ಅಂದರೆ ಒಂಬತ್ತು ಹಣ್ಣು ಕಳೆತೋಗಿದ್ದಾವೆ. ಸೊ ಹಾಗಾಗಿ ಚೆನ್ನಾಗಿರುವ ಹಣ್ಣೆಷ್ಟು? ಇಪ್ಪತ್ತೇಳು ಹಣ್ಣು. ಸೊ ಹಾಗಾಗಿ ಎನ್ ಆಫ್ ಇ ಎಷ್ಟಾಯಿತು? ಇಪ್ಪತ್ತೇಳು ಹಣ್ಣಿದ್ದಾವೆ. ಸೊ ಹಾಗಾಗಿ ಅವ್ರು ಕೇಳಿರೋದೇನು? ಚೆನ್ನಾಗಿರುವ ಹಣ್ಣಿನ ಸಂಭವನೀಯತೆ ಎಷ್ಟು? ಹಾಗಾಗಿ P of E is equal to N of E by N of S ಆಗುತ್ತೆ. So twenty seven by thirty six. So ಒಂಬತ್ತು ಮೂರ್ಲಿ ಒಂಬತ್ತು ನಾಲ್ಕಲಿ, ಹಾಗಾಗಿ ಮೂರು ಭಾಗಿಸು ನಾಲ್ಕು. ನೆಕ್ಸ್ಟ್ ಇಪ್ಪತ್ನಾಲ್ಕನೇದು ಎಲ್ಲರೂ ರಚನೆಯನ್ನು ಮಾಡಿರ್ತೀರ ಮಕ್ಕಳ. ಸೊ ಈಸಿ ಇತ್ತು ಪೇಪರ್, ಬಹಳಷ್ಟು ಈಸಿ ಇದೆ. ಮುಂದಿನ ಪ್ರಶ್ನೆಗಳನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ. ಇಲ್ಲಿ ತನಕ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಾಳೆ ಬರುವಂತಹ ಹಿಂದಿ ಪರೀಕ್ಷೆಗೂ ಸಹ ಚೆನ್ನಾಗಿ ರೆಡಿಯಾಗಿ ನಾವು ಹಾಕುವಂಥ ವಿಡಿಯೋಸ್ ನಿಮಗೆ ಬಹಳಷ್ಟು ಯೂಸ್ಫುಲ್ ಆಗ್ತಾ ಇದೆ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you.